ನಮಸ್ತೆ, ಎಜೆ ನ್ಯೂಸ್ಗೆ ಸ್ವಾಗತ. ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಹೊರವಲಯದಲ್ಲಿ ಇರುವಂತಹ ಶ್ರೀ ಪತ್ರೇಶ್ವರ ರಥೋತ್ಸವದ ಅಂಗವಾಗಿ ಶ್ರವಣ ಮಾಸದ ಕೊನೆಯ ಸೋಮವಾರದಂದು ಬೆಳಿಗ್ಗೆ 6 ಗಂಟೆಗೆ ಪತ್ರೇಶ್ವರನ ಮೂರ್ತಿಗೆ ರುದ್ರಾಭಿಷೇಕ ನಡೆದಿದೆ. ನಂತರ ಶ್ರೀ ಪತ್ರೇಶ್ವರನ ಕೋಲಾಟ ಬಳಗದಿಂದ ಬೆಳಿಗ್ಗೆ 8 ಗಂಟೆಗೆ ಶ್ರೀ ಮಾರುತೇಶ್ವರ ದೇವಸ್ಥಾನದಿಂದ ಪ್ರಮುಖ ಬೀದಿಯ ಮೂಲಕ ಶ್ರೀ ಪತ್ರೇಶ್ವರ ದೇವಸ್ಥಾನದವರೆಗೆ ಮಹಿಳೆಯರಿಂದ 101 ಕುಂಭ ಮೇಳ ಜೊತೆಗೆ ಕೋಲಾಟ ಜರುಗಿದೆ. ಈ ವೇಳೆಯಲ್ಲಿ ಪತ್ರೇಶ್ವರ ಜಾತ್ರೆ ಅಂಗವಾಗಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯಿಂದ ಪತ್ರೇಶ್ವರ ಜಾತ್ರೆ ನಿಮಿತ್ತವಾಗಿ ಸುಭಾಷ್ ಚಂದ್ರ ಬೋಸ್ ಸಂಘದ ಸಹಯೋಗದೊಂದಿಗೆ ವಿನಾಯಕ ಪಬ್ಲಿಕ್ ಶಾಲೆಯಲ್ಲಿ ರಕ್ತದಾನ ಶಿಬಿರ ಜರುಗಿದೆ. ನಂತರ ಮಧ್ಯಾಹ್ನ 1 ಗಂಟೆಗೆ ಅನ್ನ ಸಂತರ್ಪಣೆ ಪ್ರಸಾದ ಜರುಗಿದೆ. ನಂತರ ಕೋಲಾಟದ ಜೊತೆಗೆ ಸಂಜೆ ತನಕ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಜರುಗಿದೆ. ಸಾಯಂಕಾಲ ತುಂತುರು ಮಳೆ ಹನಿಗಳ ನಡುವೆ 5 ಗಂಟೆಗೆ ಹೂವಿನ ಹಡಗಲಿಯ ಡಾಕ್ಟರ್ ಹಿರಿಯ ಶಾಂತವೀರ ಮಹಾಸ್ವಾಮಿಗಳಿಂದ ವಿಜೃಂಭಣೆಯಿಂದ ರಥೋತ್ಸವ ಕಾರ್ಯಕ್ರಮ ನಡೆದಿದೆ ಎಂದು ದೇವಸ್ಥಾನ ಟ್ರಸ್ಟ್ ಸಮಿತಿ ಸದಸ್ಯರು ತಿಳಿಸಿದ್ದಾರೆ.
ಪ್ರತಿ ವರ್ಷದಂತೆ ನಡೆಯುವ ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ನಡೆಯುವ ಜಾತ್ರಾ ಮಹೋತ್ಸವಕ್ಕೆ ವಿಶೇಷ ನಮ್ಮಲ್ಲಿ ಭಕ್ತರು ತಮ್ಮೆಲ್ಲ ಕೆಲಸ ಕಾರ್ಯ ಬಿಟ್ಟು ಆಮೇಲೆ ಎಲ್ಲ ತಮ್ಮ ಬೀಗರು ಬಿಜ್ಜರು ಬಂಧುಗಳು ಆಪ್ತ ಮಿತ್ರರನ್ನು ಎಲ್ಲರನ್ನೂ ಕರೆಸಿ ಅದ್ದೂರಿಂದ ಜಾತ್ರಾ ಮಹೋತ್ಸವ ನಡೆಸ್ತಾರೆ. ಈ ಜಾತ್ರಾ ಮಹೋತ್ಸವ ಬಂದಂತ ಎಲ್ಲ ಭಕ್ತಾದಿಗಳಿಗೆ ಆಮೇಲೆ ನಮ್ಮ ಕೊಪ್ಪಳ ಗವಿಮಠದ ಶಾಖಾ ಪೀಠದ ಹಿರಿಶಾಂತವೀರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನಡೆಯುವ ಈ ಜಾತ್ರಾ ಮಹೋತ್ಸವ ಬಹಳ ಅದ್ದೂರಿಯಿಂದ, ಆಮೇಲೆ ನಮ್ಮ ಪ್ರತಿ ವರ್ಷದಂತೆ ಈ ವರ್ಷ ಪ್ರಸಾದವನ್ನ ಒಂದು ಉದುರುಗ್ಗಿಯ ಮುಖಾಂತರ ಮಾಡಿ ಅದು ಒಂದು ವಿಶಿಷ್ಟ ಖಾದ್ಯ ಅಂತ ಖಾದ್ಯ ಸವಿಬಡಿಸಿ ಭಕ್ತರಿಗೆ ಒಂದು ವಿಶಿಷ್ಟ ಆಶೀರ್ವಾದ ಕೊಡುವಂತ ಕಾರ್ಯಕ್ರಮವನ್ನ ನಮ್ಮ ಕೊಪ್ಪಳ ಗವಿಮಠದ ಒಂದು ಶಾಖಾ ಪೀಠದ ಹಿರಿಶಾಂತವೀರ ನೇತೃತ್ವದಲ್ಲಿ ಎಲ್ಲ ಪ್ರಸಾದ ಸಮಿತಿಯವರು, ಜಾತ್ರಾ ಕಮಿಟಿಯವರು ಎಲ್ಲರೂ ಅದ್ದೂರಿಯಿಂದ ಈ ಜಾತ್ರೆಯನ್ನು ಮಾಡ್ತಾರೆ. ಇದರಲ್ಲಿ ಎಲ್ಲ ಅಧಿಕಾರಿಗಳು ಇವತ್ತು ವಿಶೇಷವಾಗಿ ಪೊಲೀಸ್ DYSP ಇರ್ಬೋದು, PSI ಇರ್ಬೋದು, ಆಮೇಲೆ ನಮ್ಮ PDO ಇರ್ಬೋದು, ಆಮೇಲೆ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು, ಗ್ರಾಮದ ಎಲ್ಲ ಹಿರಿಯರು, ಯುವಕರು ಅದ್ದೂರಿಯಾಗಿ ಮಾಡ್ತಾರೆ. ಈ ಕಾರ್ಯಕ್ರಮದ ಎಲ್ಲರಿಗೂ ಆ ಯಶಸ್ವಿ ಮಾಡಿದಂತ ಎಲ್ಲರಿಗೂ ಈ ನನ್ನ ಈ ಕೃತಜ್ಞತೆಯನ್ನು ಈ ಮೂಲಕ ಸಲ್ಲಿಸ್ತೇನೆ.
ಮಂಗಳವಾರ ದಿವಸ ಅನ್ನ ಸಂತರ್ಪಣೆ ಪ್ರಸಾದ ಹಾಗೂ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಾಂತವೀರ ಮಹಾಸ್ವಾಮಿಗಳಿಂದ ಶ್ರೀಗಳ ಅಡ್ಡ ಪಲ್ಲಕ್ಕಿ ಮಹೋತ್ಸವ ಆಶೀರ್ವಚನ ವಿವಿಧ ಕಾರ್ಯಕ್ರಮ ಜರುಗಲಿದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ತಿಳಿಸಿದ್ದಾರೆ.
ತಾಜಾ ಸುದ್ದಿಗಾಗಿ AJ news 24x7ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು.